ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ, ಮಜ್ಜಿಗೆ ದೋಸೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ. ಬಂದ್ ಥರ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ನೋಡ್ಕೊಳ್ಳೋಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರೆಲ್ಲ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ನೋಡಿ, ಇಲ್ಲೇ ಮೂರು ಗ್ಲಾಸ್ನಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ದೋಸೆ ಅಕ್ಕಿ ತೊಗೊಂಡು ನೀವು ಯಾವುದಾದ್ರೂ ತೊಗೋಬೋದು ಅಕ್ಕಿ. ದೋಸೆ ಅಕ್ಕಿ ಮನೇಲಿ ಅನ್ನ ಮಾಡೋದು ಮತ್ತು ರೇಷನ್ ಅಕ್ಕಿ ಯಾವುದ್ರಲ್ಲಿ ಆದರೂ ಆಗ್ತದೆ. ನಾನು ಇಲ್ಲಿ ಮೂರು ಗ್ಲಾಸ್ನಷ್ಟು ಹಾಕ್ಕೊತಾ ಇದ್ದೀನಿ ದೋಸೆ ಅಕ್ಕಿನ. ಮೂರು ಮೂರು ಗ್ಲಾಸ್ ಹಾಕಿ ಆಟ ಒಂದು ಗ್ಲಾಸ್ನಷ್ಟು ಅವಲಕ್ಕಿ ಹಾಕ್ತಾಯಿದ್ದೀನಿ. ಅವಲಕ್ಕಿ ಮಾತ್ರ ಇದಕ್ಕೆ ಎರಡೇ ಎರಡು ಪದಾರ್ಥ, ಮತ್ತೇನು ಜಾಸ್ತಿ ಬೇಕಿಲ್ಲ. ನೋಡಿ, ಒಂದು ಗ್ಲಾಸ್ನಷ್ಟು ಅವಲಕ್ಕಿ ಚೆನ್ನಾಗಿ ಒಂದು ನಾಲ್ಕೈದು ಬೇರೆ ಧೂಳು ಹೋಗೋ ತನಕ ಚೆನ್ನಾಗಿ ತೊಳ್ಕೊಂಡು ಬರ್ಬೇಕು ಇದನ್ನ. ನೆನೆಸ್ಲಿಕ್ಕೆ ಒಂದು ಮುಕ್ಕಾಲು ಗ್ಲಾಸ್ನಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ಹಾಕ್ಕೊಳ್ಬೇಕು, ಇಲ್ಲ ಮಜ್ಜಿಗೆ ಹಾಕ್ಕೊಳ್ಬೇಕು. ನಿಮ್ಮ ಕಡೆ ಯಾವ್ದು ಇರ್ತೈತೆ ಅದು ಹಾಕ್ಕೊಳ್ಬೋದು, ಮೊಸರೇ ಹಾಕ್ಬೇಕಂತೇನಿಲ್ಲ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಬೇಕು. ಮುಕ್ಕಾಲು ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ ಮೊಸರು, ಬೇಕಂದರೆ ಹೆಚ್ಚಿಗೆ ಕೂಡ ಹಾಕ್ಕೋಬೋದು. ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಅಕ್ಕಿ ಹುಳು ತನಕ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡಿ ನೀಟಾಗಿ ನಾಲ್ಕೈದು ಬೇರೆ ತೊಳೆದ್ಬಿಟ್ಟು ಮೊಸರು ಹಾಕಿ ಮಿಕ್ಸ್ ಮಾಡಿ ಮತ್ತೊಂದು ಗ್ಲಾಸ್ನಷ್ಟು ನೀರು ಹಾಕಿ ಇಡ್ತಾಯಿದ್ದೀನಿ ನೀಟಾಗ. ನೋಡಿ, ಮತ್ತೊಂದು ಗ್ಲಾಸ್ ನೀರು ಸೇರಿಸಿ ಮುಚ್ಚಿಟ್ಟು ಬಿಡ್ಬೇಕು ಇದನ್ನು. ಮುಚ್ಚಿಟ್ಟು ಒಂದ್ಸಲ ಮಧ್ಯದಲ್ಲಿ ನೋಡಿ, ನೀರು ಸಾಕಾಗಲಿಲ್ಲ ಅಂದರೆ ಮತ್ತು ನೀವು ಇನ್ನೊಂದು ಗ್ಲಾಸು ಹಾಕ್ಬೋದು ನೋಡಿಬಿಟ್ಟು. ನಾನೀಗ ಬೆಳಿಗ್ಗೆ ಹನ್ನೊಂದು ಗಂಟೆ ಆಗಿದೆ, ಇವಾಗ ನೆನಾಕ್ತಾಯಿದ್ದೀನಿ. ಸಂಜೆ ಒಂದು ಐದು ಆರು ಗಂಟೆ ರುಬ್ಬಿಟ್ರೆ ಚೆನ್ನಾಗಿ ಹುಳಿ ಬರ್ತೈತಿ, ಬಂದ ಥರ ಬರ್ತೈತಿ ದೋಸೆ. ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗ್ತದೆ, ಅಷ್ಟು ಚೆನ್ನಾಗಿ ಬರ್ತೈತೆ ದೋಸೆ. ನೋಡಿ, ಇಷ್ಟಾದರೆ ಸಾಕು, ಮುಚ್ಚಿಟ್ಬಿಡುವ ಈಗ. ನೋಡಿ, ಸೈಡಿಗೆ ಮುಚ್ಚಿ ಸೈಡಿಗೆ ಇಟ್ಬಿಡ್ತೀನಿ. ಈ ಬೆಳಗ್ಗೆ ಹನ್ನೊಂದು ಗಂಟೆ ಆಗಿದೆ, ಸಂಜೆ ಆರು ಐದು ಗಂಟೆ ರುಬ್ಬುವ. ಒಂದು ಐದಾರು ಗಂಟೆ ನೆನೆಸ್ಕೊಂಡ್ರೆ ಸಾಕಾಗ್ತದೆ. ಒಂದು ಆರೂವರೆ ಆಗಿದೆ ಗಂಟೆ. ನೋಡಿ, ಈ ಥರ ಬಂದಿರಬೇಕು. ನಾವು ಸೇಮ್ ಅನ್ನ ಮಾಡಿಟ್ಟಿರ್ತೀವಲ್ಲ ಅದೇ ಥರ ಆಗಿದೆ. ಅಕ್ಕಿ ಅವಲಕ್ಕಿ ಎಲ್ಲ ಸರಿಯಾಗಿ ನೆಂದು ಈಗ ಇದರಿಂದ ಇದ್ರಾಗಿರುವಂಥ ನೀರೇ ಸಾಕಾಗ್ತದೆ ರುಬ್ಬಲಿಕ್ಕೆ. ಹಾಕ್ಕೊಂಡು ರುಬ್ಬಿ ತೋರಿಸ್ತೀನಿ ನಿಮ್ಗೆ ನಾನು. ನಾನು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು, ಇದ್ರಾಗಿರುವಂಥ ನೀರನ್ನೇ ಇದಕ್ಕೆ. ನೋಡಿ, ಇಷ್ಟು ನೀರಾದರೆ ಸಾಕಾಗುತ್ತೆ, ಜಾಸ್ತಿ ನೀರು ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿರಿ, ಈ ಹದ ಇರ್ಬೇಕು ಹಿಟ್ಟು. ನುಣ್ಣಗೆ ರುಬ್ಕೊಂಡಿದ್ದೀನಿ, ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ಇದೇ ಹದ ಇರ್ಬೇಕು ಹಿಟ್ಟು, ಇದಕ್ಕಿಂತ ಜಾಸ್ತಿ ತಿಳು ಮಾಡ್ಕೊಳಿಕ್ಕೆ ಹೋಗಬೇಡಿ, ದೋಸೆ ಚೆನ್ನಾಗಿ ಬರೋಂಗಿಲ್ಲ. ಎಲ್ಲದು ಇದೇ ಥರ ರುಬ್ಕೊಂಡ್ರೆ ಆಯಿತು. ನೋಡಿ, ಎಲ್ಲ ರುಬ್ಕೊಂಡಾಯಿತು. ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಕೈಲೇ ಮೇಲೆ ಮುಚ್ಚಳ ಮುಚ್ಚಿ ಇಟ್ಟರಾಯ್ತು ಬೆಳಗಿನ ತನಕ. ಉಪ್ಪು ಇವಾಗಲೇ ಹಾಕ್ಕೊಳ್ಬೇಡಿ, ಬೆಳಗ್ಗೆನೇ ಹಾಕ್ಕೊಳ್ಳಿ. ಯಾಕಂದರೆ ಈಗ ಬ್ಯಾಸಿಗೆ ಆಗಿರೋ ಕಾರಣ ಜಲ್ದಿನ ಹುಳಿ ಬಂದುಬಿಡ್ತೈತಿ. ಬೆಳಗ್ಗೆ ಹಾಕ್ಕೊಂಡ್ರೆ ಒಳ್ಳೆಯದು ಉಪ್ಪು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಈ ಹದ ಬರಬೇಕು. ನೋಡಿ, ಈಗ ಮೇಲೆ ಮುಚ್ಚಿಟ್ಟು ಬಿಡುವ. ನೋಡಿರಿ, ಮುಚ್ಚಿ ಬೆಳಗಿನ ತನಕ ಇಟ್ಟುಬಿಡೋಣ. ರಾತ್ರಿ ಈಗ ಒಂದು ಆರೂವರೆ ಏಳು ಗಂಟೆ ಆಗ್ತಾ ಬಂತು. ಈಗ ಇಟ್ಟಿದ್ದೀನಿ, ಬೆಳಗ್ಗೆ ನೋಡುವ ಮತ್ತೆ. ಇಲ್ಲಿ ನೋಡಿರಿ, ಬೆಳಗ್ಗೆ ಆಗಿದೆ. ನೋಡ್ತಾ ಇದ್ದೀನಿ ಹಿಟ್ಟು ಯಾವ ಥರ ಬಂದಿದೆ. ಈ ಥರ ಬರಬೇಕು ಹಿಟ್ಟು ಲಬ್ಬಿಯಾಗಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ ಮತ್ತು ಸಕ್ಕರೆ ಹಾಕ್ಕೊಳ್ಳುವ.
ನೋಡಿರಿ, ಸಕ್ಕರೆ ಸೇರಿಸ್ತಾ ಇದ್ದೀನಿ ಒಂದು ಚಮಚದಷ್ಟು. ಕಲರ್ಗೋಸ್ಕರ ಸಕ್ಕರೆ ಚೆನ್ನಾಗಿರ್ತದೆ ಸಕ್ಕರೆ ಹಾಕಿದ್ರೆ. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಇಟ್ಟು ಇದಕ್ಕೆ ಬೇಕಾಗಿರುವಂಥ ಚಟ್ನಿ ಮಾಡ್ಕೊಳ್ಳುವ. ಸಿಂಪಲ್ ಆಗಿರುವಂಥ ಒಂದು ಚಟ್ನಿ ಮಾಡಿ ತೋರಿಸ್ತೀನಿ. ಚಟ್ನಿ ಮಾಡಲಿಕ್ಕೆ ಇಲ್ಲಿ ಕಡಲೆ ಬೀಜ ಮತ್ತು ಪುಟಾಣಿ ತೊಗೊಂಡಿದ್ದೀನಿ. ಶೇಂಗಾ, ಪುಟಾಣಿ ಮತ್ತು ಶುಂಠಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸು. ಇಷ್ಟೇ ಸಿಂಪಲ್ಲಾಗಿ. ಕರಿಬೇವು, ಕೊತ್ತಂಬರಿ, ಹಸಿಮೆಣಸು ಖಾರಕ್ಕೆ ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಒಂದು ಪಿಂಚಷ್ಟು ಹುಳಿ ತೊಗೊಂಡಿದ್ದೀನಿ. ಹುಳಿ ಹಾಕಿದ್ರೆ ಚೆನ್ನಾಗಿರ್ತೈತಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಪುಟಾಣಿ, ಶೇಂಗಾ ಒಟ್ಟಿಗೆ ಹಾಕಿ, ನೀವು ತೆಂಗಿನಕಾಯಿ ಬೇಕಾದರೂ ಸೇರಿಸ್ಕೋಬೋದು ರೊಟ್ಟಿಗೆ, ಚೆನ್ನಾಗಿರ್ತೈತಿ. ಕಾಲು ಚಮಚದಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋದು. ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ. ಎಲ್ಲ ಹಾಕಿ ಆದಮೇಲೆ ಇದಕ್ಕೆ ಅಗತ್ಯ ಇರೋಷ್ಟು ನೀರು ಸೇರಿಸ್ಕೊಂಡು ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಂಡು ಬರುವ. ಇದಕ್ಕೆ ಈ ಥರ ನುಣ್ಣಗೆ ರುಬ್ಕೊಂಡು ಬಂದು ಸೈಡಿಗೆ ಇಟ್ಟು ಇದಕ್ಕೆ ಸಿಂಪಲಾಗಿ ಒಂದು ಒಗ್ಗರಣೆ ಮಾಡುವ. ಒಲೆ ಮೇಲೆ ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟಿದ್ದೀನಿ ಚಿಕ್ಕದಾಗಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಂದೇ ಒಂದು ಸ್ಪೂನಷ್ಟು. ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋ ಈಗ. ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಒಗ್ಗರಣೆಗೆ, ಒಂದು ಚಮಚ ಉದ್ದಿನಬೇಳೆ. ಬೇರೆ ಏನಿಲ್ಲ, ಇಷ್ಟೇ ಸಿಂಪಲ್ಲಾಗಿ ಒಂದೇ ಒಂದು ಒಣಮೆಣಸು ಇಷ್ಟೇ ಹಾಕಿ ಮಾಡ್ತಾಯಿರೋದು. ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಒಂದು ಕರಿಬೇವು ಹಾಕ್ತಾಯಿದ್ದೀನಿ, ಒಂದು ನಾಲ್ಕೈದು ಎಲೆ ಅಷ್ಟು. ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ಚಿಕ್ಕದಾಗಿ ಒಂದೇ ಒಂದು ಒಣಮೆಣಸು ಮುರಿದು ಹಾಕಿದ್ದೀನಿ ಒಗ್ಗರಣೆಗೆ. ಸಿಂಪಲ್ಲಾಗಿ ಇರ್ತದೆ, ಬೇಗನೆ ಮಾಡ್ಕೊಂಡ್ಬಿಡ್ಬೋದು ತಟ್ಟಂತ ಸುಲಭವಾಗಿ. ಚಟಪಟ ಅಂದಾಯಿತು. ಈಗ ತಳಗಿಳಿಸ್ಕೊಂಡ್ಬಿಡುವ. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ತಳಗಿಳಿಸ್ಕೊಂಡು ಚಟ್ನಿ ರುಬ್ಕೊಂಡಿರುವಂಥ ನೋಡಿ. ಈಗ ಒಗ್ಗರಣೆ ತಳಗಿಳಿಸಿ ಆಯಿತು. ಇದಕ್ಕೆ ಚಟ್ನಿ ಸೇರಿಸಿ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಬೇಕು. ಯಾವುದಾಗೆ ನಿಮ್ಗೆ ತಿಳು ಬೇಕಾ ಗಟ್ಟಿಯಾಗಿ ಮಾಡ್ಕೊಳ್ತೀರಂದ್ರೆ ಈಗೇನೇ ಇರಲಿ, ತಿಳು ಇದ್ದರೆ ಒಂದು ಸ್ವಲ್ಪ ಇನ್ನೊಂದು ಲೋಟದಷ್ಟು ನೀರು ಸೇರಿಸಿ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು ನೋಡಿ. ಸಿಂಪಲ್ಲಾಗಿ ಚಟ್ನಿ ತಟ್ಟಂತ ಮಾಡ್ಕೊಂಡ್ಬಿಡ್ಬೇಕು. ನೋಡಿ ಎಷ್ಟು ಸೂಪರಾಗಿ ಬಂತು. ದೋಸೆ ಒಟ್ಟಿಗೆ ಒಳ್ಳೆ ಸೂಪರಾಗಿರ್ತದೆ ಚಟ್ನಿ. ಇದನ್ನ ಸೈಡಿಗೆ ಇಟ್ಟು ದೋಸೆ ಮಾಡಿ ನೋಡಿರಿ. ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ಈಗ. ಹಂಚು ಕಾದಿದೆ, ಅದಕ್ಕೆ ಎಣ್ಣೆ ಹಚ್ಚಿಲ್ಲ. ಹಾಗೇನೂ ಹಾಕೋಬೋದು, ಎಣ್ಣೆನೂ ಹಚ್ಚಿ ಹಾಕೋಬೋದು. ಇಷ್ಟು ಮಾಡಬೇಕು, ಜಾಸ್ತಿ ಏನು ತೀಡ್ಲಿಕ್ಕಿಲ್ಲ. ಇಷ್ಟು ಮಾಡಿ ಒಂದು ಎರಡು ನಿಮಿಷ ಒಂದು ನಿಮಿಷ ಬಿಟ್ಟು ಮೇಲೆ ಮುಚ್ಚಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಗುಳ್ಳೆ ಗುಳ್ಳೆ ಬರಬೇಕು. ಇಷ್ಟಾಗುವಾಗ ಮೇಲೆ ಮುಚ್ಚಿಬಿಡ್ಬೇಕು ಒಂದು ನಿಮಿಷ. ಈಗ ಬರುವಾಗ ಸ್ವಲ್ಪ ತುಪ್ಪನ ಎಣ್ಣೆನ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಹಾಕೋಬೋದು. ನಾ ಎಣ್ಣೆ ಹಾಕಿದ್ದೀನಿ ಇಲ್ಲಿ. ಒಂದೇ ಸೈಡ್ ಇದನ್ನು ಬೇಯಿಸ್ಲಿಕ್ಕೆ, ಎರಡು ಕಡೆ ಏನಿಲ್ಲ. ನೋಡಿ ಯಾವ ಥರ ಬಂದಿದೆ ದೋಸೆ. ಈ ಥರ ಬರಬೇಕು. ತಳಗೆ ಕೂಡ ಕಲರ್ ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಯಾವ ಥರ ಬಂತದ್ದು ದೋಸೆ. ಹಾಗೆ ಹಿಡಿತಾ ಇದ್ದರೆ ಸಾಫ್ಟಾಗಿ ಬಾಯಲ್ಲಿ ಇಟ್ಟರೆ ಕರಗ್ತದೆ, ಅಷ್ಟು ಚೆನ್ನಾಗಾಗಿದೆ ದೋಸೆ.
ನೋಡಿರಿ, ಇನ್ನೊಂದು ಕೂಡ ಹಾಕಿ ತೋರಿಸ್ತೀನಿ. ಆದಷ್ಟು ದಿಪ್ಪವಾಗಿ ಹಾಕೊಳ್ಳಿ, ಜಾಸ್ತಿ ತಿಳು ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ನೋಡಿರಿ, ಈ ದೋಸೆ ಕೂಡ ಎಷ್ಟು ಮಸ್ತಾಗಿ ಬಂದೈತಿ. ಈ ಥರ ಬರ್ಬೇಕು, ಕಲರ್ ಕೂಡ ಅಷ್ಟು ಚೆನ್ನಾಗಿ ಬಂದವು ನೋಡಿ. ಈ ಥರ ಬರ್ಬೇಕು, ಎಲ್ಲ ದೋಸೆನೂ ಇದೇ ಥರ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಯಾವ ಥರ ಮಾಡೋದಂತ ಮಜ್ಜಿಗೆ ದೋಸೆ ಸಿಂಪಲ್ಲಾಗಿ ಮಾಡ್ಕೊಬೋದು. ಉದ್ದಿನ ಬೇಳೆಲ್ಲ ಏನಿಲ್ಲ, ಒಂದು ಲೋಟ ಮೊಸರು ಒಂದು ಲೋಟ ಅವಲಕ್ಕಿ ಇದ್ದರೆ ಸಾಕು. ಇಲ್ಲಿ ನೋಡಿರಿ, ತಾಟಿಗೆ ಹಾಕಿ ಸರ್ವ್ ಮಾಡಿದ್ವಿ. ಎಷ್ಟು ಸಾಫ್ಟಾಗಿ ಬಂದಿದೆ, ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ. ಹತ್ತಿ ಥರ ಬಂದಿದೆ, ಬಂದ ಥರ ಅಷ್ಟು ಚೆನ್ನಾಗಿದೆ.